ಇಲ್ಲಿ ನೋಡ್ರಿ ಕಾನ, ಈಗ ಮನೆಗೆ ನಡೆದ ಒಂದು ಜೀಪ್ ಸಿಕ್ಕದ. ಈ ಜೀಪಿನ ಕೆಳಗೆ ಏನು ಬರ್ದಿದೆ ನೋಡ್ರಿ, ಆಡಿಕೊಳ್ಳುವವರ ಮುಂದೆ ಅರಸನಾಗಿ ಬದುಕಬೇಕು ಅಂತ. ಸೊ ಸ್ವಾಗತ ಸುಸ್ವಾಗತ. ನಾವು ಬಂದಿವತ್ತ ಹೊಲ್ಕ. ಹೊಲ್ಕ ಯಾಕೆ ಬಂದಂದ್ರೆ ಕಡ್ಡಿಗೆ ಮದ್ದು ಹೊಡೆ ಕಡೆ ಬಂದೆವು. ಹಂಗೆ ಕಡ್ಡಿಗೆ ನೀರು ಬಿಡದ್ದ ಇವ್ರು ಇವ್ರ ಬಲ್ಲಿ ನೀರು ಅಂತ ನೀರಿನೊಳಗೆ ಬಂದಿದ್ವಿ ನೋಡ್ರಿ. ಮದ್ದೆಲ್ಲ ತಂದಿಟ್ಟಿದ್ದೆವು, ಖರೆ ಟ್ರ್ಯಾಕ್ಟರ್ ತೊಗೊಂಡೇ ಬಂದಿಲ್ಲವ. ಆಗಿ ನಡ್ದು ಹೊಂಟಿದ ಹೊಂಟಿದಲ್ಲ ತನ ಕುಂತಿದ್ದೆ. ಆಗಿ ನಡ್ದು ಒಂದು ಗಂಟೆ ಇದು ಬಂದು. ಇಲ್ಲಿ ನೋಡ್ರಿ ನಮ್ಮ ಕಡ್ಡಿ ಹೆಂಗದ ನೋಡ್ರಿ. ಈಗ ಫೈನಲಿ ಟ್ರ್ಯಾಕ್ಟರ್ ಬಂದದ, ಈಗ ಚಾಲೂ ಮಾಡ್ತೇವೆ. ಇಲ್ಲಿ ನೋಡ್ರಿ, ಮತ್ತೆ ಕಲಿಸ್ಲತ್ತಾರ, ನಮ್ದು ವಿಡಿಯೋ ನೋಡ್ತಾರಂತ. ಇಲ್ಲಿ ನೋಡ್ರಿ, ಕಮ್ಮ ದೊಡ್ಡ ಜಾರಿ ಆಗ್ಯದ. ಅಲ್ಲಿ ಅಣ್ಣವ್ರು ಹೊಡ್ಲತ್ತಾರ, ನಾವು ಬಂದೇವು ಹೆಂಗೆ ಹೊಡ್ಲತ್ತಾರ ನೋಡಕಂತ. ಇಲ್ಲಿ ನೋಡ್ರಿ, ನಮ್ಮ ಪೈಪ್ ಹೇಳಿ ಅಂತಂದ್ರೆ ಹೇಳ್ಕೊಂಡು ಹೋಗ್ಬೇಕು. ನೋಡಕ್ರಿ ಕೆಲಸ ಮಾಡೋಕತ್ತದ. ಮನುಷ್ಯರು ಸಿಕ್ಕಿಲ್ಲ ಅಂಟ್ರೆ ನಾವೇ ಕೆಲಸ ಮಾಡೋಕತ್ತದ. ಇಲ್ಲಿ ನೋಡ್ರಿ, ನಮ್ಮದು ಒಂದು ಟ್ಯಾಂಕರ್ ಖಾಲಿ ಆಗಿತ್ತು, ಮತ್ತೊಂದು ಟ್ಯಾಂಕರ್ ಈಗ ನೀರು ತುಂಬ್ಕೊ ಕಡೆ ಬಂದಿದ್ದೆವು. ಇಲ್ಲಿ ನೋಡ್ರಿ, ನೀರು ತುಂಬ್ಕೊಂಡು ಈಗ ಆಫೀಸ್ ನಡೆದಿದ್ದೆವು. ಇಲ್ಲಿ ನೋಡ್ರಿ, ಫೈನಲಿ ಕಂಪ್ಲೀಟ್ ಆಯಿತು ಮದ್ದು ಹೊಡೆಯೋದು. ಈಗ ಟ್ರ್ಯಾಕ್ಟರ್ ಭೀ ಹೋಯ್ತು, ನಾವು ಭೀ ನಡೆದೇವು ಮನೀಗ. ನೋಡ್ರಿ, ಹಂಗೆ ನಮ್ಮ ಚಾನಲ್ ಯಾರು ಹೊಸರಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಜಾಸ್ತಿ ಜಾಸ್ತಿ ಮಂದಿಗೆ ಶೇರ್ ಮಾಡಿರಿ, ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತಾರೆ ರೀ.
ಅಷ್ಟೇ.